ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ಆಗಸ್ಟ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ರಾಶಿ ಭವಿಷ್ಯ ಹೇಗಿದೆ ನೋಡೋಣ. ಯಾವ ಯಾವ ಗ್ರಹಗಳ ಬಲ ಬರುತ್ತೆ, ಏನೇನಾಗತ್ತೆ, ಅನುಕೂಲಗಳೆಷ್ಟು, ಅನಾನುಕೂಲಗಳೆಷ್ಟು, ಕಷ್ಟಕಾರ್ಪಣ್ಯಗಳೆಷ್ಟು, ಇವೆಲ್ಲವನ್ನು ಕೂಡ ನಾವು ನೋಡೋಣ. ಇನ್ನು Kanya Rashi. ಈ ಕನ್ಯಾ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಶನಿ, ದಶಮ ಸ್ಥಾನದಲ್ಲಿ ಗುರು ಶುಕ್ರರು ಏಕರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಉದ್ಯೋಗ ಬದಲಾವಣೆ, ಉದ್ಯೋಗ ಅಲ್ಲಿ ಒಂದು ಕಾಲು ಇಲ್ಲಿ ಒಂದು ಕಾಲು, ಎರಡೂ ಕಡೆ ಕಾಲು ಇಡ್ಲಿಕ್ಕೆ ಹೋಗ್ತೀರಾ, ಎರಡೂ ಕಡೆ ಕಾಲನ್ನ ಕಳ್ಕೋಬೇಕಾಗತ್ತೆ. ಎರಡೂ ಕಡೆ ಉದ್ಯೋ ಉದ್ಯೋಗವನ್ನ ಕಳ್ಕೊಳ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅಲ್ಲಿ ಕೆಲಸ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಕೆಲಸಕ್ಕೆ ರಿಸೈನ್ ಮಾಡ್ತೀರಾ, ಆದರೆ ಅಲ್ಲಿ ಹೋಗ್ತಕ್ಕಂಥ ಸಮಯಕ್ಕೆ ನಿಮಗೆ ಕೆಲಸ ಖಾಲಿ ಇರಲ್ಲ, ಉದ್ಯೋಗ ನಷ್ಟ ಅಂತ ಹೇಳುತ್ತೆ. ಇನ್ನು ವ್ಯಾಪಾರ ವ್ಯವಹಾರವನ್ನ ಮಾಡ್ತಾ ಇರ್ತಕ್ಕಂಥವರು ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳು ಸಂಪೂರ್ಣವಾಗಿ ಕಂಡು ಬರುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಮ್ಮ ನಿಮ್ಮ ಜೀವನದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಬರೀ ವಿಘ್ನಗಳನ್ನ ಅನುಭವಿಸಬೇಕಾಗತ್ತೆ. ಏನು ಗುರುಗಳೇ, ಆಗಸ್ಟ್ ತಿಂಗಳಲ್ಲಿ ನಮಗೆ ಒಳ್ಳೆಯ ಶುಭ ಫಲಗಳು ಏನು ಇಲ್ವೇ ಇಲ್ವಾ? ಖಂಡಿತವಾಗಿ ಇದೆ. ಮನೆಯಲ್ಲಿ ಸಂಭ್ರಮಾಚರಣೆಯಿಂದ ಸಂತೋಷ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಬಂಧುಗಳಿಂದ ಅನುಕೂಲಗಳನ್ನ ನೋಡ್ತೀರಾ. ತಾಯಿಯಿಂದ ನಿಮಗೆ ಅನುಕೂಲಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಒಟ್ಟಾಗಿ ಈ ಮಾಸದಲ್ಲಿ ನಿಮಗೆ ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ, ಎಚ್ಚರಿಕೆಯನ್ನ ವಹಿಸಿ. ಇದಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಒಂದು ಅಮಾವಾಸ್ಯೆ ಅಥವಾ ಪೌರ್ಣಮಿಯ ದಿನ ತರಕಾರಿಗಳನ್ನ, ನಿಮ್ಮ ತೂಕದಷ್ಟು ತರಕಾರಿಗಳನ್ನ ಅಥವಾ ನಿಮ್ಮ ತೂಕಕ್ಕೆ ಒಂದು ಹತ್ತು ಭಾಗ ತರಕಾರಿಗಳನ್ನ ಅನಾಥಾಶ್ರಮಕ್ಕೋ, ವಯಸ್ಸಾಗಿರ್ತಕ್ಕಂಥ ಬ್ರಾಹ್ಮಣ ದಂಪತಿಗಳಿಗೋ, ಅಥವಾ ಅಂಧ ಮಕ್ಕಳಿಗೋ, ಅಥವಾ ಬ್ರಹ್ಮಚಾರಿ ಬ್ರಾಹ್ಮಣನಿಗೋ, ಅಥವಾ ಅರ್ಚಕರಿಗೋ ಕೃಷ್ಣಾರ್ಪಣವನ್ನ ಮಾಡಿ ಕೊಟ್ಟು ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ದೋಷ ಪ್ರಮಾಣಗಳು ಕಮ್ಮಿಯಾಗತ್ತೆ.